ಮಾನ್ಯ ಚುನಪ್ಪ ಪೂಜಾರಿ ಅವರ ನೇತೃತ್ವದಲ್ಲಿ ನಿರಂತರ 3 ದಿನಗಳಿಂದ ಗುರ್ಲಾಪುರ ಕ್ರಾಸ್ನಾಗ ರಾಜ್ಯ ಮಟ್ಟದ ಬೃಹತ್ ಪ್ರಮಾಣದ ಕಬ್ಬು ಬೆಳೆಗಾರ ಹೋರಾಟ ನಡೀತಾ ಇದೆ. ಎಲ್ಲಾ ಫ್ಯಾಕ್ಟರಿಗಳನ್ನ ಕರ್ನಾಟಕದೊಳಗೆ ಬಂದ್ ಮಾಡಿಸ್ತಕ್ಕಂಥ ತಾಕತ್ತಿನ ಶಕ್ತಿ ಗುರ್ಲಾಪುರ ಕ್ರಾಸ್ನೊಳಗೆ ತಯಾರಾಗ್ಯದ. ಮೊದಲನೇ ದಿನ ಹೋರಾಟಕ್ಕೆ 60ರಿಂದ 70 ಸಾವಿರ ಜನಸಂಖ್ಯೆ ಸೇರಿತ್ತು. ನಿನ್ನೆ 40,000 ಇತ್ತು, ಇವತ್ತು 50,000 ಅದ. ಇವತ್ತು ಯಾರಾದ್ರೂ ಉಸ್ತುವಾರಿ ಆಗಲಿ, ಫ್ಯಾಕ್ಟರಿ ಮಾಲಕರು ಬಂದ ರೇಟ್ ಘೋಷಣೆ ಮಾಡದಿದ್ರೆ ನಾಳೆ ಬೆಳಗ್ಗೆ 1 ಲಕ್ಷ ಜನರು ಸೇರ್ತಾರ. ಇದೇ ರೀತಿ ಮುಂದುವರೆದ ಲಕ್ಷ, 2 ಲಕ್ಷ, 5 ಲಕ್ಷ ಹೋಗ್ತದ. ನಿಮ್ಮ ರಾಜಕೀಯ ಅಂತ್ಯ ಆಗ್ತಕ್ಕಂತ ಕಾಲ ಬರ್ತದ, ಎಚ್ಚರ. ಅದಕ್ಕಾಗಿ ವಿನಂತಿ ಮಾಡಿಕೊಳ್ಳುತ್ತೀನಿ, ನಾಳೆ ಬೆಳಗ್ಗೆ ವೇದಿಕೆಗೆ ಬಂದು 3500 ರೂಪಾಯಿ ಕನಿಷ್ಠ ಬೆಲೆಯನ್ನ ಘೋಷಣೆ ಮಾಡಬೇಕು. ರೈತರಿಗೆ ಬೆಲೆಯನ್ನ ಕೊಡ್ತಕ್ಕಂತ ಕಾರ್ಯ ನಿಮ್ಮಿಂದ ಆಗಬೇಕು. ಅಕಸ್ಮಾತ್ ಇದೇ ಮೊಂಡತನ ಮುಂದುವರಿತು ಅಂತಂದ್ರ 3500 ರೂಪಾಯಿ ಬಿಲ್ ತಗೊಂತೀವಿ. ನಿಮ್ ಯಾರನ್ನು ಕೂಡ ಅಧಿವೇಶನಕ್ಕೆ ಹೋಗ್ಲಾರ್ದಂತ ತಡೆಯುವಂತ ತಾಕತ್ ರೈತ ಸಂಘಕ್ಕದ. 5ರಿಂದ 10 ಲಕ್ಷ ಜನ ಬೆಳಗಾವಿ ಅಧಿವೇಶನ ಕೊಡ್ತಕ್ಕಂತ ಒಂದು ಗುರಿ ಅದ. ಅದನ್ನ ಎಡೆ ಮಾಡ್ಕೋಬೇಡ್ರಿ, ನಿಮ್ಮ ರಾಜಕಾರಣ ಹಾಳು ಮಾಡ್ಕೋಬೇಡ್ರಿ. ನಿಮ್ ಯಾರ ಬಗ್ಗೆ ನಮ್ಮ ವೈಯಕ್ತಿಕ ವಿರೋಧ ಇಲ್ಲ. ಅನ್ನದಾತ ಬೀದಿ ಒಳಗ್ ಕುಂತಾನ. ನಾಳೆ ಬಂದು ಒಂದು ರೇಟ್ ಘೋಷಣೆ ಮಾಡ್ರಿ. ರೈತರ ಕಣ್ಣೀರ್ ಒರ್ಸೋ ಕೆಲಸ ಮಾಡ್ರಿ, ಕಣ್ಣೀರ್ ಒರ್ಸೋ ಕೆಲಸ ಮಾಡಬೇಡ್ರಿ.